ಆ ನೇಮಕಾತಿಯನ್ನ ಮತ್ತೆ ಮರು ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥದ್ದು ಒಂದು. ಮತ್ತೆ ನೇಮಕಾತಿ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇವ್ರದ್ದು ಎಲ್ಲವನ್ನೂ ಸಹ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಶನ್ ಇಂದ ಹಿಡಿದು ಪ್ರತಿಯೊಂದನ್ನು ಸಹ ಮಾಡಿದ್ದಾರೆ. ಮತ್ತೆ ಇವರು ಟ್ರ್ಯಾಕ್ ಟ್ರೈನಿಂಗ್ ಸಹ ಮುಗಿಸಿದ್ರು. ಸುಮಾರು ನಲವತ್ತೈದು, ನಲವತ್ತೆಂಟು, ನಲವತ್ತೇಳು, ಐವತ್ತಕ್ಕೆ ನಲವತ್ನಾಲ್ಕು, ನಲವತ್ಮೂರು ಈ ತರ ಮಾರ್ಕ್ಸ್ಗಳನ್ನು ತೆಗೆದು ಪಾಪ ನಮ್ದು ಇನ್ನೇನು ನೇಮಕಾತಿ ಆಗೇ ಆಗುತ್ತೆ ಅಂತಕ್ಕಂಥದ್ರಲ್ಲಿ ಇವರು ಎಲ್ಲರೂ ಸಹ ಕಾಯ್ತಾ ಇದ್ದಂಥ ಸಂದರ್ಭದಲ್ಲಿ ಎಲ್ಲವನ್ನು ಮುಗಿದ ನಂತರ ಸರ್ಕಾರದ ಅನುಮತಿ ಸಿಕ್ಕಿಲ್ಲ ಅಂತಕ್ಕಂಥದ್ದನ್ನ ಒಂದು ವಿಚಾರವನ್ನ ಇಟ್ಟು ಐನೂರ ನಲವತ್ತೈದು ಜನವನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ. ಅದಾದ ಮೇಲೆ ಈ ಸರ್ಕಾರನೂ ಸಹ ಅಸುರೆನ್ಸ್ ಕೊಟ್ಟಿತ್ತು, ನಾವು ನಿಮ್ಮನ್ನ ಬಂದ ಮೇಲೆ ನೇಮಕಾತಿ ಮಾಡ್ಕೋತೀವಿ, ಈ ಮುಂದುವರೆದ ಭಾಗವಾಗಿ ನಿಮ್ಮನ್ನೆಲ್ಲರನ್ನು ತಗೋತೀವಿ ಅಂತಕ್ಕಂಥ ವಿಚಾರವಾಗಿ. ಅದಾದ್ಮೇಲೂ ಸಹ ಏನು ಐನೂರ ನಲವತ್ತೈದು ಜನನೂ ಸಹ ಪಾಪ ಹಿಂದಿನ ಸಾರಿಗೆ ಸಚಿವರಿಂದ ಹಿಡಿದು ಮತ್ತೆ ಜಮೀರ್ ಅಹಮದ್ ಖಾನಿಂದ ಹಿಡಿದು ಸುಮಾರು ಹಲವಾರು ಸಚಿವರುಗಳನ್ನ ಎಡತಾಕಿದ್ದಾರೆ. ಯಾರನ್ನು ಸಹ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಇವತ್ತುವರೆಗೂ ಮಾಡ್ತಾ ಇಲ್ಲ. ಸಂಸ್ಥೆನಲ್ಲೂ ಸಹ ಇನ್ನು ಸುಮಾರು ಒಂದು ಹತ್ತು ಸಾವಿರ ಉದ್ಯೋಗಿಗಳ ಕೊರತೆ ಇದೆ. ಇವತ್ತು ಏನು ಶಕ್ತಿ ಯೋಜನೆ ಅಂತಕ್ಕಂಥ ಯೋಜನೆ ಜಾರಿ ಆದ್ಮೇಲೆ ಹಲವಾರು ರೀತಿಯ ಒತ್ತಡದಲ್ಲಿ ಚಾಲಕ ನಿರ್ವಾಹಕರುಗಳು ಕೆಲಸ ಮಾಡ್ತಾ ಇದ್ದಾರೆ. ಆ ಒತ್ತಡದ ನಡುವಿನಲ್ಲಿ ಹಲವಾರು ಪೊಲೀಸ್ ಪ್ರಕರಣಗಳಾಗಿದೆ, ಮತ್ತೊಂದಾಗಿದೆ. ಆದ್ರೆ ನಾವು ಕೇಳ್ತಿರ್ತಕ್ಕಂಥ ಪ್ರಶ್ನೆ ಇಷ್ಟೇ, ಸರ್ಕಾರದಲ್ಲಿ ಇಷ್ಟೊಂದು ಉದ್ಯೋಗ ಸಂಖ್ಯೆ ಕಮ್ಮಿ ಇದ್ರೂ ಸಹ ಉದ್ಯೋಗವನ್ನ ನೇಮಕಾತಿ ಮಾಡ್ಕೊಳ್ಳೋದ್ರಲ್ಲಿ ವಿಳಂಬ ನೀತಿಯನ್ನು ಅನುಸರಣೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ದುರದೃಷ್ಟಕರವಾದಂಥ ಸಂಗತಿಯಾಗಿದೆ. ಹಿಂದೆ ಇದ್ದಂಥ ಸರ್ಕಾರವನ್ನೇ ತುಳಿದಂಥ ದಾರಿಯನ್ನ ಇವತ್ತಿನ ಸರ್ಕಾರನೂ ಸಹ ತುಣಿತ ತುಣಿಯತಕ್ಕಂಥ ದಾರಿಗೆ ಹೊರಟಿದೆ. ಒಂದ್ ಕಡೆ ವಯಸ್ಸಹಜವಾಗಿ ವಯಸ್ಸು ಸಹ ಮೀರ್ತಾ ಇದೆ, ಮತ್ತೊಂದ್ ಕಡೆ ಏನು ಸಂಸ್ಥೆಯ ನಿಯಮಾವಳಿಗಳ ಪ್ರಕಾರ ನೀವು ನಮ್ಮನ್ನ ನೇಮಕಾತಿ ಮಾಡ್ಕೋಬೇಕಾಗಿತ್ತು, ಆ ನೇಮಕಾತಿನ ನಾವೆಲ್ಲರೂ ಸಹ ಅರ್ಹರಿದ್ದೀವಿ. ಅರ್ಹತೆ ಇಲ್ಲ ಅಂತಂದಿದ್ರೆ ನಾವ್ಯಾರು ಸಹ ನಿಮ್ಮನ್ನ ಪ್ರಶ್ನೆನೂ ಮಾಡ್ತಾ ಇರ್ಲಿಲ್ಲ, ಕೇಳೋದಕ್ಕೂ ಬರ್ತಾ ಇರ್ಲಿಲ್ಲ. ಹಾಗಾಗಿ ದಯಮಾಡಿ ನಮ್ಮನ್ನ ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ ಆಗಿದೆ. ನಾವು ಹಲವಾರು ಬಾರಿ ರೀತಿ ಮನವಿಗಳನ್ನು ಕೊಟ್ಟರು ಸಹ ಯಾವುದೇ ರೀತಿಯ ನಮಗೆ ಉಪಯೋಗ ಆಗ್ತಕ್ಕಂಥದ್ದಾಗಿಲ್ಲ. ಮುಂದುವರೆದ ಭಾಗವಾಗಿ ದೀಪಾವಳಿಯ ನಂತರದಲ್ಲಿ ನಾವು ಎಲ್ಲರೂ ಸಹ ಒಳಗೊಂಡಂಗೆ ಒಂದು ಅರೆಬೆತ್ತಲೆ ಚಳವಳಿಯನ್ನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೋಬೇಕು ಅಂತಕ್ಕಂಥ ಮಾಡಿದ್ದೇವೆ. ಯಾಕಂದ್ರೆ ಸರ್ಕಾರ ನಮ್ಮನ್ನ ಅರೆಹೊಟ್ಟೆನಲ್ಲೇ ಇಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ನಾವು ಇದನ್ನೇ ನಂಬ್ಕೊಂಡು ಕೆಲಸ ಆಗುತ್ತೆ, ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನಾಡಿದ್ದಾಗುತ್ತೆ ಅಂತಕ್ಕಂಥದ್ದನ್ನ ದಿನ ಕಳೆದು ಸುಮಾರು ನಾಲ್ಕು ವರ್ಷಗಳು ಆಗ್ತಾ ಬರ್ತಾ ಇದೆ. ನಮ್ಮನ್ನು ಎಂದೂ ಸಹ ತೆಗೆದುಕೊಳ್ಳಲ್ಲ ಅಂತಕ್ಕಂಥ ವಿಚಾರವನ್ನು ಸಹ ಹೇಳಲಿಲ್ಲ. ಇಲ್ಲಿವರೆಗೂ ಸಹ ನಾಳೆ ತೆಗೆದುಕೊಳ್ತೀವಿ, ನಾಳೆ ತೆಗೆದುಕೊಳ್ತೀವಿ ಅಂತಕ್ಕಂಥ ಕಾಲಹರಣವನ್ನೇ ಮಾಡ್ತಾ ಬರ್ತಾ ಇದ್ದೀರಾ. ದಯಮಾಡಿ ನಮ್ಮನ್ನ ನೇಮಕಾತಿ ಮಾಡಿಕೊಂಡು ನಮ್ಮನ್ನು ಸಹ ಮನುಷ್ಯರಂತೆ ಕಾಣಬೇಕು ಅಂತಕ್ಕಂಥದ್ದನ್ನ ಸರ್ಕಾರ ಉದ್ಯೋಗಗಳು ಕಮ್ಮಿ ಇದೆ, ದಯಮಾಡಿ ಉದ್ಯೋಗ ಮಾಡ್ತಾ ಉದ್ಯೋಗತೆ ನೇಮಕಾತಿ ಮಾಡ್ಕೋಬೇಕು. ಅದರಲ್ಲೂ ಫಸ್ಟ್ ಪ್ರಾವಿಷನತೆಯನ್ನ ಏನು ಐನೂರ ನಲವತ್ತೈದು ಜನ ಇದೀವಿ, ಇವರು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ ಸರ್.
ಸರ್, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಎರಡ್ ಸಾವಿರದ ಐನೂರ ನಲವತ್ತೈದು ಪೋಸ್ಟ್ನ ಚಾಲಕ ಕಮ್ ನಿರ್ವಾಹಕ K S R C call ಮಾಡಿರ್ತಾರೆ. ಅದು ಇವಾಗ ಹೋದ ವರ್ಷ ಅದನ್ನ ನೇಮಕಾತಿ ಮಾಡ್ಕೊಳ್ಳಿ ಅಂತ ಪರ್ಮಿಷನ್ ಸಿಕ್ಕಿರುತ್ತೆ ಹಣಕಾಸು ಇಲಾಖೆಯಿಂದ. ಆದ್ರೆ ಸರ್ಕಾರದವರು ಬರೀ ಎರಡ್ ಸಾವಿರ ಮಾತ್ರ ನಮಗೆ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿದೆ, ಇನ್ನು ಐನೂರ ನಲವತ್ತೈದು ಹುದ್ದೆನ ಪರ್ಮಿಷನ್ ಸಿಕ್ಕಿಲ್ಲ, ಹಾಗಾಗಿ ಕೈ ಬಿಡ್ತಾ ಇದೀವಿ ಅಂತ ಮಾಡಿದ್ರು ಸರ್. ಇವಾಗ ಎರಡ್ ಸಾವಿರ ಪೋಸ್ಟ್ ಕೂಡ ನೇಮಕಾತಿ ಆಗ್ಬಿಟ್ಟಿದೆ ಆಲ್ರೆಡಿ. ಎಲ್ಲ ಅಭ್ಯರ್ಥಿಗಳು ಕೂಡ ಸೆಲೆಕ್ಷನ್ ಆಗಿ ಡ್ಯೂಟಿನೂ ಮಾಡ್ತಾ ಇದ್ದಾರೆ. ಆದ್ರೆ ಐನೂರ ನಲವತ್ತೈದು ಪೋಸ್ಟ್ನ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿಲ್ಲ ಅಂತ ಹೇಳಿ ಕೈ ಬಿಟ್ಟಿದ್ದಾರೆ. ಅದು ಎಲ್ಲರ ಎಲ್ಲರೂ ಸಚಿವರು ಕೂಡ ನಾವು ಭೇಟಿ ಕೊಟ್ಟು ಮನವಿ ಕೂಡ ಕೊಟ್ಟಿದೀವಿ, ಆದ್ರೆ ಯಾವುದೇ ರೀತಿಯಲ್ಲೂ ಸ್ಪಂದನೆ ಸಿಕ್ಕಿಲ್ಲ ಸರ್. ಹಾಗೆ ಎಲ್ಲ.
ನಾವು ಕಬ್ಬನ್ ಪಾರ್ಕ್ನಲ್ಲಿ ಹಬ್ಬದ ತನಕ ಒಂದು ವಾರ ಹತ್ತು ದಿನ ಟೈಮ್ ಕೊಡ್ತೀವಿ. ಮುಂದಿನ ದಿನ ನಾವು ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ ಅಂತ.
ನೀವೇನು ಇಟ್ಟಂತ ಎಲ್ಲ ಪರೀಕ್ಷೆನಲ್ಲೂ ಪಾಸ್ ಆಗಿದ್ರು ಸಹ ನೀವು ನಮ್ಮನ್ನ ನಿಮ್ಮ ಸರ್ಕಾರದ ಒಳ ಜಗಳದಿಂದ ನಮ್ಮನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಾವು ನಿರುದ್ಯೋಗಿಗಳಾಗಿದ್ದು ನಮಗೆ ಉದ್ಯೋಗವನ್ನು ಅರ ಇರ್ತಕ್ಕಂಥ ಅಂಕಿಅಂಶ ಸುಮಾರು ಇಪ್ಪತ್ತು ಸಾವಿರ ನೌಕರರ ಸಂಖ್ಯೆ ಕಮ್ಮಿಯಾಗಿದೆ. ದಯಮಾಡಿ ಅದನ್ನ ನೇಮಕಾತಿ ಮಾಡಿಕೊಳ್ಳುವ ಮುಖಾಂತರವಾಗಿ ಸರ್ಕಾರ ಸಂಪೂರ್ಣವಾಗಿ ಇವರನ್ನು ಸಹ ಹೊಸದಾಗಿ ನೇಮಕಾತಿನ ಇನ್ನೂ ಹತ್ತೊಂಬತ್ತುವರೆ ಸಾವಿರ ಜನ ನೇಮಕಾತಿ ಮಾಡ್ಕೋಬೇಕಾಗಿದೆ. ಮತ್ತೆ ಇನ್ನು ಏನು ಐನೂರ ನಲವತ್ತೈದು ಜನ ಇದೆ, ಈ ನೇಮಕಾತಿಯನ್ನು ಮಾಡಬೇಕಾಗಿದೆ ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಫ್ರೀಡಂ ಪಾರ್ಕ್ ನಲ್ಲಿ ನಾವು ಅರೆಬೆತ್ತಲೆ ಚಳವಳಿಯನ್ನೇ ಹಮ್ಮಿಕೋಬೇಕಾಗುತ್ತೆ. ಯಾಕಂದ್ರೆ ನಮ್ಮನ್ನ ಅರೆಹೊಟ್ಟೆಯಲ್ಲಿ ಇಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಆಗಿದೆ. ಹಾಗಾಗಿ ದಯಮಾಡಿ ತಮ್ಮೆಲ್ಲರ ಸಹ
ಮತ್ತೆ ಬಿ ಕೌನ್ಸಿಲಲ್ಲೂ ನಮಗೆ ಎರಡು ಸಾವಿರ ಮಾತ್ರ ಸಾಕು, ಐನೂರ ನಲವತ್ತೈದು ನಮಗೆ ಅವಶ್ಯಕತೆ.
ನಾವು ಯಾರಿಗೂ ದೂಷಿಸ್ಬೇಕು ಅಂತ ಹೇಳ್ತಾ ಇಲ್ಲ. ಇಲ್ಲಿ ಸಹ ನಾವು ಆಲ್ರೆಡಿ ನೀವು ಎಲ್ಲ ಕೇಳಿರ್ತೀರಿ ಅನ್ಕೊಂತೀನಿ. ಯಾರು ನಮ್ಮ ಸನ್ಮಾನ್ಯ ಸಾರಿಗೆ ಸಚಿವರು ಹೇಳಿದ್ದಾರೆ, ಪ್ರೆಸ್ ಮೀಟ್ ಅಲ್ಲೆಲ್ಲ ಹೇಳಿದ್ದಾರೆ. ಅವ್ರು ಆಲ್ರೆಡಿ ನಾನು K S R T C full ಎಲ್ಲಾ ಭರ್ತಿ ಮಾಡ್ಕೊಂಡ್ಬಿಟ್ಟಿದೀನಿ ಅಂತ ಹೇಳಿದ್ದಾರೆ. ಆದ್ರೆ ಅಲ್ಲಿ ಆಗಿರೋದೇ ಎರಡ್ ಸಾವಿರ ಮಾತ್ರ ಭರ್ತಿ ಆಗಿರೋದು. ಇನ್ನು ಐನೂರ ನಲವತ್ತೈದು ಅವ್ರು ಕೈ ಬಿಟ್ಟಿದ್ದಾರೆ ಆಲ್ರೆಡಿ.
ಈಗ ಸಿಬ್ಬಂದಿ ಕೊರತೆ ಅವ್ರಿಗೂ ಗೊತ್ತಿದೆ.